ನಮಸ್ಕಾರ. ಹಳೇ ಸ್ಯಾರಿ ಪೆಟಿಕೋಟ್ನು ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಖಂಡಿತ ಬಿಸಾಕಲ್ಲ. ನೋಡಿ, ಹಳೇ ಸ್ಯಾರಿ ಪೆಟಿಕೋಟ್ನ ತಗೊಂಡು ಈ ಥರ ಲಾಡಿ ಬಂದಿರುತ್ತಲ್ಲ, ಇದನ್ನು ಟೈಟಾಗಿ ಹಿಂಗೆ ಎಳೆದು ಬಿಡಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಎಳೆದ್ಬಿಟ್ಟು ಗಂಟಾಕ್ಬಿಡಿ. ಟೈಟಾಗಿ ಗಂಟಾಕ್ಬಿಟ್ಟು ನಾವು ಸಿಲಿಂಡರ್ನೆಲ್ಲ ರೂಮಲ್ಲೇ ಹಂಗೆ ಇಟ್ಟಿದ್ದಾಗ ನೋಡೋಕ್ಕೆ ಚೆನ್ನಾಗಿರಲ್ವಲ್ಲ. ನೀವು ಈ ಥರ ಸ್ಯಾರಿ ಪೆಟಿಕೋಟ್ಸು ಈ ಥರ ನೀಟಾಗಿ ಹಾಕ್ಬಿಟ್ಟಿದ್ದೀರಂದರೆ ಧೂಳು ಬೀಳಲ್ಲ. ಇದ್ರ ಮೇಲೆ ಬೇಕಾದರೆ ನೀವು ಫ್ಲವರ್ ವಾಸ್ ಇದ್ದರೆ ಫ್ಲವರ್ ವಾಸ್ ಒಂದು ಇಟ್ಬಿಡಿ. ಸಿಲಿಂಡರ್ ಇಟ್ಟಿದ್ದೀರಿ ಅಂತ ಅನಿಸೋದು ಇಲ್ಲ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ನೀವು ಇಡೋದ್ರಿಂದ. ಸೆಕೆಂಡ್ tips, ಪೈಂಟ್ ಬಕೆಟ್ಸ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ. ಈ ಬಕೆಟ್ಗೆ ಏನು ಮಾಡಬೇಕಂದ್ರೆ, ನಿಮ್ಮ ಸ್ಯಾರಿ ಪೆಟಿಕೋಟ್ ಹಳೇದಿರುತ್ತಲ್ಲ, ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ನೀವು ಟೈಟಾಗಿ ದಾರ ಬೇಕಾದರೂ ಕಟ್ಟಿಬಿಡಿ ಒಂದಷ್ಟುದ್ದ ಬಿಟ್ಬಿಟ್ಟು. ಮತ್ತು ಆ ಬಕೆಟ್ಗೆ ಹಾಕ್ಬಿಟ್ಟಿದ್ದೀರಂದರೆ, ಎಲ್ಲನ ಸೈಡಲ್ಲಿ ಇಟ್ಬಿಟ್ಟಿದ್ದೀರಂದರೆ ಸೇಮ್ ಚೇರ್ ಇಟ್ಟಂಗೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಈ ಥರ ನೀವು ಮಾಡಿಟ್ಬಿಟ್ಟಿದ್ದೀರಂದರೆ. ಮತ್ತು ನೆಕ್ಸ್ಟ್ tips, ಮೂರನೇ tips, ಒಂದು ಸ್ಯಾರಿ ಪೆಟಿಕೋಟ್ ತಗೊಂಡಿದ್ದೀನಿ. ಇದನ್ನು ತಿರುಗಿಸ್ಬಿಡಬೇಕು. ಹಿಂದೆಗೆ ಹಿಂಗೆ ತಿರುಗಿಸ್ಬಿಟ್ಟು ಫ್ರಿಲ್ಸ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಫ್ರಿಲ್ಸ್ ಮಾಡಿಬಿಟ್ಟು ಇದಕ್ಕೆ ಲಾಡಿ ಬಂದಿರುತ್ತಲ್ಲ, ಇದನ್ನೇ ಟೈಟಾಗಿ ಗಂಟಾಕ್ಬಿಡಿ. ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆ ಸೇಮ್ ನೀವು ಗಂಟಾಕ್ಬಿಟ್ಟು ಮತ್ತೆ ನೇರವಾಗಿ ತಿರುಗಿಸ್ಬಿಡಿ. ಫಸ್ಟ್ ನಾವು ತಿರುಗಿಸ್ಬಿಟ್ಟಿದ್ವಲ್ಲ ಹಿಂದೆ, ಇವಾಗ ನೇರವಾಗಿ ತಿರುಗಿಸ್ಬಿಟ್ಟು ಕ್ಯಾರಿ ಬ್ಯಾಗ್ಸ್ ಅಂತೂ ಇರುತ್ತೆ, ಇದನ್ನು ನಾವೇನು ಮಾಡ್ತೀವಿ, ಸರ್ಜಾ ಮೇಲೆ ಹಾಕ್ಬಿಟ್ಟಿರ್ತೀವಿ. ಹಂಗೆ ಧೂಳೆಲ್ಲ ಬಿಟ್ಬಿಟ್ಟು ಗಲೀಜಾಗ್ತಾ ಇರುತ್ತಲ್ಲ, ನೀವು ಹಂಗೆ ಸರ್ಜಾ ಮೇಲೆ ಇಡೋ ಬದಲು ಈ ಥರ ಕ್ಯಾರಿ ಬ್ಯಾಗ್ಸ್ಗೆ ಇದು ನಮ್ಮ ಸ್ಯಾರಿ ಪೆಟಿಕೋಟ್ಗಳು ಹಂಗೆ ಇರುತ್ತಲ್ಲ, ಇದನ್ನು ಹಾಕ್ಬಿಡ್ಬೇಕು ನೀಟಾಗಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಹಾಕ್ಬಿಟ್ಟು ಎತ್ತಿಕ್ಕಿದ್ದೀರಂದರೆ ಒಂದು ಸ್ವಲ್ಪ ಕೂಡ ಧೂಳು ಬೀಳಲ್ಲ ಈ ಥರ ನೀವು ಇಡೋದ್ರಿಂದ. ನಾಲ್ಕನೇ tips, ಸ್ಯಾರಿ ಪೆಟಿಕೋಟ್ ಒಂದು ತಗೊಂಡು ನಾನು ಒಂದಷ್ಟುದ್ದ ಬಟ್ಟೆ ಪೀಸ್ ತಗೊಂಡು ಗಂಟು ಹಾಕಿದ್ದೆ, ನೋಡಿದ್ರಲ್ಲ ನೀವೇ. ಇಲ್ಲ ರಬ್ಬರ್ ಬ್ಯಾಂಡ್ ಬೇಕಾದರೂ ಹಾಕ್ಕೋಬೋದು. ನಾನು ತಿರುಗಿಸ್ಬಿಟ್ಟು ಹಾಕ್ಕೊಂಡಿದ್ದೆ, ಮತ್ತು ನೇರವಾಗಿ ತಿರುಗಿಸ್ಬಿಟ್ಟಿದ್ದೀನಿ. ಇದ್ರ ಒಳಗಡೆಗೆ ಉಲ್ಲನ್ ಬೆಡ್ಶೀಟ್ಸು, ನಿಮ್ಮ ಉಲ್ಲನ್ ಬೆಡ್ಶೀಟ್ಸ್ ಆಗಲಿ ಇಲ್ಲ ಸ್ವೆಟರ್ಸ್ ಆಗಲಿ, ನೀವು ವಾಶ್ ಮಾಡಿದ್ಮೇಲೆ ಕವರ್ಸು ಇವಾಗ ದೊಡ್ಡ ದೊಡ್ಡ ಕವರ್ ಇರಲ್ಲ ಇಡೋಕ್ಕೆ, ಆ ಟೈಮಲ್ಲಿ ನೀವು ಈ ಥರ ಸ್ಯಾರಿ ಪೆಟಿಕೋಟ್ಸ್ ಇರುತ್ತಲ್ಲ, ಇದ್ರ ಒಳಗಡೆ ಇಟ್ಬಿಟ್ಟು ಹಿಂದ್ಗಡೆಯಿಂದ ಎರಡು ಸೇಫ್ಟಿ ಪಿನ್ ಹಾಕ್ಬಿಡಿ. ಹಿಂಗೆ ಹಾಕಿ ಎತ್ತಿಕ್ಬಿಡಿ. ಎತ್ತಿಕ್ಕೋದ್ರಿಂದ ನೀವು ಮತ್ತೆ ನಿಮ್ಗೆ ಯಾವಾಗ ಬೇಕೋ ಅವಾಗ ತೆಗೆದ್ರೂ ಒಂದು ಸ್ವಲ್ಪ ಕೂಡ ಧೂಳು ಬಿದ್ದಿರಲ್ಲ, ಮತ್ತು ನೀಟಾಗಿರುತ್ತೆ ಈ ಥರ ಎತ್ತಿಕ್ಕೋದ್ರಿಂದ. ನಿಮ್ಮ ಎಲ್ಲ ಬೆಡ್ಶೀಟು ಈ ಥರ ಎತ್ತಿಕ್ಕೋಬೋದು. ಐದನೇ tips, ನಾವು ಈ ಥರ ಟೇಬಲ್ ಫ್ಯಾನ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಇದನ್ನು ಅಷ್ಟೇ ನಾವು ಯಾವಾಗ ಯೂಸ್ ಮಾಡ್ತಾ ಇರಲ್ಲ. ತುಂಬ ಚಳಿ ಇದ್ದಾಗ, ನಾವು ಮಳೆ ಬೀಳ್ತಾ ಇದ್ದಾಗ ಇದನ್ನು ಯೂಸ್ ಮಾಡಲ್ವಲ್ಲ. ನೀವು ಹಂಗೆ ಇಟ್ಬಿಟ್ರೆ ಇದ್ರ ಮೇಲೆ ಧೂಳು ಬೀಳ್ತಾ ಇರುತ್ತೆ. ನಿಮ್ದೊಂದು ಸ್ಯಾರಿ ಪಿಟಿಕೋಟ್ಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಡ್ಬೇಕು. ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಟೇಬಲ್ ಫ್ಯಾನ್ಗೆ ಹಾಕ್ಬಿಟ್ಟು ಹಿಂದ್ಗಡೆ ಗಂಟು ಹಾಕಿಟ್ಬಿಡಿ. ಈ ಥರ ಇಡೋದ್ರಿಂದ ನಿಮಗೆ ಎಷ್ಟು ದಿನ ಬಿಟ್ರೂ ಧೂಳು ಬೀಳಲ್ಲ, ನೀಟಾಗಿರುತ್ತೆ ನಿಮ್ಮ ಟೇಬಲ್ ಫ್ಯಾನು. ಟ್ರೈ ಮಾಡಿ ನೋಡಿ. ಆರನೇ tips, ಒಂದು ಸ್ಯಾರಿ ಪಿಟಿಕೋಟ್ ತಗೊಂಡು ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ ನೋಡಿ. ಸೇಮ್ ಹಂಗೆ ನೀವು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಡ್ಬೇಕು. ಮಧ್ಯದಲ್ಲಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಲ್ಲ, ಮತ್ತು ತಿರುಗಿಸ್ಬಿಡ್ಬೇಕು.
ನಾನು ತಿರುಗಿಸ್ಬಿಟ್ಟು ಹಿಂದೆ ಇತ್ತಲ್ಲ ಇದಕ್ಕೆ ಹಾಕ್ಕೊಂಡು ಮತ್ತು ನೇರವಾಗಿ ತಿರುಗಿಸ್ಕೊಂಡಿದ್ದೀನಿ. ಸೇಮ್ ಹಂಗೆ ನೀವು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿ. ಇದ್ರ ಒಳಗಡೆಗೆ ನಿಮ್ಮ ಮನೇಲಿ ನೀವು ಬಳಸ್ತೀರ ಇರೋವಂಥ ಬಟ್ಟೆಗಳು, ಹಳೆ ಬಟ್ಟೆಗಳು ಸಾಮಾನ್ಯವಾಗಿ ಪ್ಯಾಂಟು ಶರ್ಟ್ ಆಗಲಿ, ಸೀರೆಗಳಾಗಲಿ, ವೇಲ್ಗಳಾಗಲಿ, ನಂದು ವೇಲೆಲ್ಲ ಹಂಗೆ ಇತ್ತು. ನಿಮಗೆ ಯಾವುದು ಬಳಸ್ತಾ ಇರಲ್ವಾ ಅದನ್ನೆಲ್ಲ ಅದರೊಳಗಡೆ ರೌಂಡಾಗಿ ಇದು ಸುತ್ತಿ ಸುತ್ತಿ ಇಟ್ಬಿಡಬೇಕು. ಮತ್ತು ಈ ಲಾಡಿ ಇತ್ತಲ್ಲ, ಇದನ್ನು ಟೈಟಾಗಿ ಈ ಥರ ಎಳೀರಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಟೈಟಾಗಿ ಈ ಥರ ಎಳೆದ್ಬಿಟ್ಟು ಗಂಟು ಹಾಕ್ಬಿಡಿ. ನೋಡಿ, ಕುತ್ಕೊಳ್ಳೋಕ್ಕೆ ಒಂದು ದಿಂಬು ರೆಡಿ ಆಯಿತು. ಇವಾಗ ಚೇರ್ ಮೇಲೆ ಎಲ್ಲ ಹಂಗೆ ಕುತ್ಕೊಳ್ಳೋ ಬದಲು ಇದನ್ನ ಇಟ್ಬಿಡಿ. ಹಿಂಗೆ ಇಟ್ಟೋದ್ರಿಂದ ಮಕ್ಳು ಇದ್ರ ಮೇಲೆ ಕುತ್ಕೊತಾರೆ. ನೋಡಿ, ನನ್ನ ಮಗಳು ಕುತ್ಕೊಂಡಿದ್ದಾಳೆ, ಈ ಥರ ಕುತ್ಕೊತಾರೆ ಮಕ್ಕಳು ಕೂಡ. ಆರನೇ ಟಿಪ್ಸು, ಈ ಥರ ಟೊಮೊಟೊ ಬಾಕ್ಸ್ ಆದರೂ ತಗೋಬೋದು. ನಮ್ಮ ಮನೇಲಿ ಇಲ್ಲ ಅನ್ನೋರು ಕಾರ್ಬೋರ್ಡ್ದು ಬಾಕ್ಸ್ ಬರುತ್ತಲ್ಲ, ಈ ಥರ ವೇಸ್ಟ್ ಯಾವುದನ್ನ ಬಾಕ್ಸ್ ತಗೊಂಡು ಸೇಮ್ ಸ್ಯಾರಿ ಪಿಟಿಕೋಟ್ನು ನಾನು ವಿಡಿಯೋದಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಹಿಂಗೆ ಹಾಕ್ಬಿಟ್ಟು ಆ ಕಾರ್ಬೋರ್ಡ್ ಬಾಕ್ಸ್ದೇ ಒಂದಷ್ಟು ಉದ್ದ ಕಟ್ ಮಾಡಿ ಅದರೊಳಗಡೆಗೆ ಇಟ್ಬಿಡಿ. ಇದ್ರೊಳಗಡೆ ಇವಾಗ ನೀವು ಚಿಕ್ಕ ಚಿಕ್ಕ ಬಟ್ಟೆಗಳು ಇಲ್ಲ ನಿಮ್ಮದು ಸ್ವೆಟರ್ಸು ನಿಮಗೆ ಯಾವ್ದು ಬೇಕೋ ಅದರೊಳಗಡೆ ಇಡ್ಬೋದು. ಅಕಸ್ಮಾತ್ ಇವಾಗ ಬೀರುವಲ್ಲಿ ಕಬೋರ್ಡಲ್ಲಿ ಜಾಗ ಸಾಕಾಗಲ್ಲ ಅನ್ನುವಾಗ ಈ ಥರ ಇಡ್ಬೋದು. ಇಲ್ಲ ನಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳ ಬುಕ್ಸ್ ಎಲ್ಲ ನೀಟಾಗಿ ಇದರಲ್ಲಿ ಜೋಡಿಸ್ಬಿಟ್ಟು ಇಡೋದ್ರಿಂದ ಕೂಡ ನೀಟಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಳೇ ಸ್ಯಾರಿ ಪಿಟಿಕೋಟ್ಸ್ ಇದ್ದರೆ ಅಂತೂ ಇದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.